ಬಿಜೆಪಿಯ ಮುಖಂಡರ ಲಾರಿ ವಾಹನವನ್ನು ಓರಿಯಂಟ್ ಸಿಮೆಂಟ್ ಕಂಪನಿಯವರು ಲೋಡಿಂಗ್ ಮಾಡದೆ ವಿನಾಕಾರಣ ಕಿರುಕುಳ ನೀಡುತ್ತಿರುವ ಅಧಿಕಾರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ chitapurದಲ್ಲಿ ಬಿಜೆಪಿ ಮಂಡಲ ತಾಲೂಕಾ ಅಧ್ಯಕ್ಷ ರವೀಂದ್ರ ಸಜ್ಜನ್ ಶೆಟ್ಟಿ ನೇತೃತ್ವದಲ್ಲಿ ಮುಖಂಡರು ಕಂಪನಿ ರಸ್ತೆಯಲ್ಲಿ ಪ್ರತಿಭಟನೆ ನಡೆಸಿದರು. ಕಂಪನಿ ಗೇಟ್ ಮುಂದೆ ಹೋರಾಟ ಮಾಡಲು ಹೊರಟಿದ್ದ ಬಿಜೆಪಿ ಮುಖಂಡರನ್ನು ಪೆಟ್ರೋಲ್ ಬಂಕ್ ಹತ್ತಿರ ಪೊಲೀಸ್ ಅಧಿಕಾರಿಗಳು ತಡೆ ಹಿಡಿದರು. ಈ ಮಧ್ಯೆ ಮುಖಂಡರ ಹಾಗೂ ಪೊಲೀಸರ ನಡುವೆ ಕೆಲ ಹೊತ್ತು ಮಾತಿನ ಚಕಮಕಿ ನಡೆಯಿತು. ಶಹಾಬಾದ್ ಡಿವೈಎಸ್ಪಿ ಶಂಕರಗೌಡ ಪಾಟೀಲ್ ಆಗಮಿಸಿ ಸಿಪಿಐ ಕಚೇರಿಯ ನಕಲಿ ಪತ್ರದ ಕುರಿತು ಒಂದು ವಾರ ಕಾಲಾವಕಾಶ ನೀಡಿ ತನಿಖೆ ಕೈಗೊಳ್ಳಲಾಗುವುದು ಎಂದು ಹೋರಾಟಗಾರರ ಮನವೊಲಿಸಿದರು. ನಂತರ ಮುಖಂಡರು ತಹಸೀಲ್ದಾರ್ ನಾಗಯ್ಯ ಹಿರೇಮಠ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಈಗ ನಾನು ಬಂದಿದ್ದೀನಿ.
ಅಂದ್ರೆ ನಮ್ಮ ಮೇಲೆ ಅನ್ಯಾಯ ಆಗಲಿ, ಏನ ಆಗಲಿ, ನಾವು ಸಾಯ್ಲಿ, ಏನ್ ಚಿಂತೆ ಇಲ್ಲ ಯಾರಿಗೂ. ಕಾನೂನು ಆಡಳಿತ ಆಡಳಿತದ ಮಂಡಳಿದವ್ರು ಏನೂ ಇಲ್ಲ ತ್ರಾಸ, ನಮಗ್ ತ್ರಾಸ ಆಗಿದ್ ಏನೂ ಇಲ್ಲ.
ನೋಡ್ರಿ, ನೀವು ನಾವು ನೋಡ್ರಿ ಮೆಮೊರಂಡಮ್ ಕೊಟ್ರೆ, ನೀವು ಮೆಮೊರಂಡಮ್ ನೀವು ಮೆಮೊರಂಡಮ್ ಕೊಡ್ರಿ, ನೀವು ನಮಗೆ ಮೆಮೊರಂಡಮ್ ಕೊಡ್ರಿ, ನಾ ಕಳಿಸ್ಕೊಡ್ತೀನಿ.
ಪೊಲೀಸ್ ಇಲಾಖೆಗೂ ಗೊತ್ತದ ಏನ್ ತ್ರಾಸ ಆಗಾಕತ್ತದ ನಮಗ.
ಎಲ್ಲಿ ನಮ್ಮ ಮೇಲಾಧಿಕಾರಿ ಕಳಿಸ್ಕೊಡ್ತೀನಿ.
ಅದ್ರ ಕೈಗೊಂಬೆ ಆಗ್ಯಾರಕ್ಕೆಲ್ಲ ಏನ್
ಅದು ಏನು
ಸರ್, ನಾಳೆಗೆ ಏನಾನ ಆಯ್ತಂದ್ರೆ ನೀವು ಪರ್ಮಿಷನ್ ಕೊಡಲ್ರಿ ನೀವು.
ಮಾಡಕತ್ತದ?
ನಾಳೆಗೆ ಏನಾನ ಪ್ರಾಬ್ಲಮ್ ಆಯ್ತಂದ್ರೆ ನೀವು ಪರ್ಮಿಷನ್ ಕೊಡಲ್ರಿ
ನೀವು ಹೇಳ್ತಿರಲ್ಲ, ಈ ರಿಸೀವ್ ಕೊಟ್ಟಿರಿ ನಾನು ಮಾಡ್ತೀನಿ ಅಂದ್ರೆ ಏನು ಅರ್ಥ ಇದಕ್ಕೆ?
ಸರ್. ಅದು ಒಪ್ಪತ್ತಿರಿ ಮಾತು ನಾವು.
ಓ, ನೀವು ನೀವು ಮಾತಾಡೋಕೆ ಒಪ್ಪಲಕ್ಕಾಗತ್ತೆ, ನಾವು ಹೇಳ್ದಂಗೆ ಆಗಲ್ಲ. ಆಯ್ತು, ಇನ್ನು ಮುಂದೆ ಯಾವ್ದಕ್ಕೆ ನಾವು ರಿಸೀವ್ಡ್ ತಗೊಳಲ್ಲ, ಮಾಡ್ಬ ಹೆಂಗೆ ಸ್ಟ್ರೈಕ್ ಮಾಡ್ತೀರಿ? ಸರಿ ಅಲ್ಲ ಅದು ಮಾತಾಡೋದು, ಮಾತಾಡೋದು
ಸರ್ ಸರ್ ಅನ್ಯಾಯ ಅದ, ನಾವು ಹೋರಾಟ ಮಾಡಬೇಕಾಗ್ತದೆ ಸರ್. ಇದು ಎಲ್ಲಿ ವಿಷಯ ಕೊಡ್ಲಿ ಬಿಡ್ರಿ ಸರ್, ಹಂಗಲ್ಲ ತಪ್ಪಲ್ಲ ಸರ್.
ನೀವು ನಾನು ಬೇಡ ಅಂತ ಹೇಳ್ತೇನೆ.
ಸಾರ್ವಜನಿಕ ಹೋರಾಟ ಹತ್ತಿಸ್ಲಿಕ್ಕೆ ಯಾರಿಂದ ಸಾಧ್ಯನೇ ಇಲ್ಲ.
ಅದಕ್ಕೆ.
Lorry number K thirty two A B double two double zero ವಾಹನವನ್ನು ಓರಿಯಂಟ್ ಸಿಮೆಂಟ್ ಕಂಪನಿಯವರು ಲೋಡಿಂಗ್ ಮಾಡದೆ ವಿನಾಕಾರಣ ಕಿರುಕುಳ ನೀಡುತ್ತಿರುವುದು ಅಧಿಕಾರಿಯ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮನವಿ. ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಮ್ಮ ಸ್ಥಳೀಯ ಮುಖಂಡರು ಮತ್ತು ಪಕ್ಷದ ಮುಖಂಡರ ಲಾರಿ ವಾಹನ ಸಂಖ್ಯೆ K A thirty two A B double two double zero ವಾಹನದ ಲೋಡಿಂಗ್ ಅನ್ಲೋಡಿಂಗ್ ಮಾಡದೆ ವಿನಾಕಾರಣ ಸದರಿ ಮುಖಂಡನ ವಾಹನವನ್ನು ಕಂಪನಿಯಲ್ಲಿ ನಡೆಯದಂತೆ ತಕರಾರು ಮಾಡುತ್ತಿದ್ದಾರೆ. ಆದರೆ ಇವರ ವಾಹನ ಬಿಟ್ಟು ಇತರೆ ವಾಹನಗಳು ಕಂಪನಿಯಲ್ಲಿ ನಡೆಯುತ್ತಿವೆ. ಸದರಿ ವಿಷಯದಲ್ಲಿ ಪೊಲೀಸ್ ಯಾವುದೇ ಅಧಿಕಾರ ಇಲ್ಲದಿದ್ದರೂ ಕೂಡ ಪೊಲೀಸ್ ಪತ್ರವನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಸದರಿ ಲಾರಿಗಳನ್ನು ಬ್ಲಾಕ್ ಮಾಡುವ ಅಧಿಕಾರ ಆರ್ ಟಿ ಒ ಇಲಾಖೆಯವರಿಗೆ ಇರುತ್ತದೆ. ಆದರೆ ಉದ್ದೇಶಪೂರ್ವಕವಾಗಿ ಈ ರೀತಿ ಕಂಪನಿ ಅಧಿಕಾರಿಗಳು ಕಿರುಕುಳ ನೀಡುತ್ತಿರುವ ಕಾರಣ ಸದರಿ ಸಂಬಂಧಪಟ್ಟ.
ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಯಮನೂರ್, ಅಶ್ವಥ್ ರಾಠೋಡ್, ದೀಪಕ್, ಶಾಂತಕುಮಾರ್ ಮಳಖೇಡ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. M D Mashak, ONSPOT News, Chitapur.
ಮನಸ್ಸನ್ನು ದೋಚುವ ಸೀರೆ ಚಂದವೋ, ಥಟ್ಟನೆ ಸೆಳೆಯುವ.
ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು. ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.